ಇಂದು ನಾವು ಚಿಂತನಾತ್ಮಕ ಆದರೆ ಅತ್ಯಂತ ಮಹತ್ವದ ವಿಷಯವೊಂದನ್ನು ಕೈಗೆತ್ತಿಕೊಂಡಿದ್ದೇವೆ: ಚೀನಾ ತನ್ನ ಉಯಘುರ್ ಮತ್ತು ಇತರ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ನಡೆಸುತ್ತಿರುವ ದಮನ ನೀತಿ. ಇದು ಜಿಂಜಿಯಾಂಗ್ ಪ್ರದೇಶದಲ್ಲಿ ಜೀವಿಸುತ್ತಿರುವ ಲಕ್ಷಾಂತರ ಜನರು ಎದುರಿಸುತ್ತಿರುವ ಭಯಾನಕ ವಾಸ್ತವದ ಕಥೆ. ಮಾಸ್ ಅಂತರ್ರಣ್ ಶಿಬಿರಗಳು, ಇಂಟರ್ನ್ಮೆಂಟ್ ಕ್ಯಾಂಪ್ಸ್, ಜಬರದ ಕಾರ್ಮಿಕ ವ್ಯವಹಾರಗಳು, ಸಾಂಸ್ಕೃತಿಕ ನಾಶ ಮತ್ತು ತಂತ್ರಜ್ಞಾನಾಧಾರಿತ ಪೊಲೀಸ್ ರಾಜ್ಯವನ್ನು ಚೀನಾದ ಕಮ್ಯುನಿಸ್ಟ್ ಪಕ್ಷದ ಮೂಲಕ ವ್ಯವಸ್ಥಿತವಾಗಿ ರೂಪಿಸಲಾಗಿದೆ. ನಾವು ಈ ದಮನದ ಐತಿಹಾಸಿಕ ಹಾಗೂ ಆಲೋಚನಾತ್ಮಕ ಕಾರಣಗಳನ್ನು, ಪುನರ್ಶಿಕ್ಷಣ ಶಿಬಿರಗಳ ಹಿಂಸಾತ್ಮಕ ಅಸ್ತಿತ್ವವನ್ನು, ಜಬರದ ಕಾರ್ಮಿಕ ವ್ಯವಸ್ಥೆಗಳನ್ನು, ಕಠಿಣ ನಿಗಾ ವ್ಯವಸ್ಥೆಯನ್ನು ಮತ್ತು ಉಯಘುರ್ ಗುರುತು ನಾಶವಾಗುತ್ತಿರುವ ರೀತಿಯನ್ನು ಅನಾವರಣ ಮಾಡಲಿದ್ದೇವೆ. ಜೊತೆಗೆ ಇತ್ತೀಚಿನ ಬೆಳವಣಿಗೆಗಳು ಮತ್ತು ಜಾಗತಿಕ ಪ್ರತಿಕ್ರಿಯೆಗಳ ಕುರಿತು ಕೂಡ ನೋಡಲಿದ್ದೇವೆ. ಇದು ಮಾನವ ಹಕ್ಕುಗಳ ಉಲ್ಲಂಘನೆಯ ತೀವ್ರ ಕತೆ ನಾವು ಕಣ್ಣು ಮುಚ್ಚಲಾಗದು. ಇದು ಎಲ್ಲವೂ ಯಾಕೆ ನಡೆಯುತ್ತಿದೆ? ಜಿಂಜಿಯಾಂಗ್ ಉಯಘುರ್ ಮತ್ತು ಇತರ ಮುಸ್ಲಿಂ ಸಮುದಾಯಗಳ ಮನೆ. 1949ರಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಅಧಿಕಾರಕ್ಕೇರಿದ ನಂತರದಿಂದ ಚೀನಾ ತನ್ನ ಹಿಡಿತ ಬಿಗಿಸಿದೆ. ಉಯಘುರ್ಗಳು ಟರ್ಕಿಕ್ ಮೂಲದವರು, ತಮ್ಮ ನಾಡನ್ನು ಪೂರ್ವ ತುರ್ಕಿಸ್ತಾನ್ ಎಂದು ಕರೆಯುತ್ತಾರೆ. ಅವರು ಸಾಕಷ್ಟು ಕಾಲದಿಂದ ಸ್ವಾತಂತ್ರ್ಯದ ಪೈಪೋಟಿಯಲ್ಲಿ ಭಾಗವಹಿಸುತ್ತಿದ್ದಾರೆ. ಜಿಂಜಿಯಾಂಗ್ನ ಭೂತಾತ್ವಿಕ ಸ್ಥಾನಮಾನ ಮತ್ತು ಸಂಪತ್ತಿನ ಪ್ರಮಾಣ ಪೆಕಿಂಗ್ಗೆ ಆತಂಕ ಹುಟ್ಟಿಸಿದೆ. 2009ರಲ್ಲಿ ಉರುಂಕಿ ನಗರದಲ್ಲಿ ಉಯಘುರ್ ವಿರೋಧದ ಪ್ರತಿಭಟನೆಯಿಂದ ಹಿಂಸಾತ್ಮಕ ಘರ್ಷಣೆಗಳು ನಡೆದವು. ನಂತರ 2013ರಲ್ಲಿ ತಿಯಾನಮೆನ್ ಚೌಕದಲ್ಲಿ ನಡೆದ ಉಗ್ರದಾಳಿ ನಂತರ ಚೀನಾ ಉಯಘುರ್ರನ್ನು ಅತಿವಾದಿಗಳೆಂದು ಶೇಖರಿಸಿತು. She Jinping ನೇತೃತ್ವದಲ್ಲಿ ಸಿನಿಸೈಸೇಷನ್ ಎಂಬ ನಿಲುವಿನಿಂದ ಇತರ ಧರ್ಮಗಳ ಶುದ್ಧೀಕರಣ ಆರಂಭವಾಯಿತು. ಇಸ್ಲಾಂ ವಿದೇಶಿ ಧರ್ಮವೆಂದು ನೋಡಿ ಅದರ ವಿರುದ್ಧ ಹೋರಾಟ ಆರಂಭವಾಯಿತು. 9/11ನ ನಂತರ ಅತ್ಯಂತ ಅಪಾಯಕಾರಿಯಾದ ಮೂರು ಶತ್ರುಗಳು ಪ್ರತ್ಯೇಕತಾವಾದ, ಅತಿವಾದ, ಉಗ್ರತೆ ಎಂಬ ಹೆಸರಿನಲ್ಲಿ ಉಯಘುರ್ಗಳ ಮೇಲೆ ಹಿಂಸಾತ್ಮಕ ನಿರ್ಬಂಧವನ್ನು ವಿಸ್ತರಿಸಿದರು. ಇದರ ಉದ್ದೇಶ ಕೇವಲ ಭದ್ರತೆ ಅಲ್ಲ, ಉದ್ದೇಶ ಉಯಘುರ್ ಗುರುತನ್ನು ಅಳಿಸುವುದು. ಪುನರ್ಶಿಕ್ಷಣ ಶಿಬಿರಗಳು ದಾಳಿಯ ತಿರುಳು. 2017ರಿಂದ ಚೀನಾ ಆ ವೊಕೇಶನಲ್ ತರಬೇತಿ ಕೇಂದ್ರಗಳು ಎಂಬ ಹೆಸರಿನಲ್ಲಿ ಜೈಲು ಶಿಬಿರಗಳನ್ನು ನಿರ್ಮಿಸತೊಡಗಿತು. 10 ಲಕ್ಷಕ್ಕೂ ಹೆಚ್ಚು ಉಯಘುರ್, ಕಜಾಕ್, ಹುಯಿ ಮುಂತಾದ ಮುಸ್ಲಿಂ ಅಲ್ಪಸಂಖ್ಯಾತರನ್ನು ಯಾವುದೇ ನ್ಯಾಯಾಲಯದ ವಿಚಾರಣೆಯಿಲ್ಲದೆ ಬಂಧಿಸಲಾಯಿತು. ಉಪಗ್ರಹ ಚಿತ್ರಗಳು, ಲೀಕ್ ಆದ ದಾಖಲೆಗಳು ಮತ್ತು ಬದುಕುಳಿದವರ ಸಾಕ್ಷ್ಯಗಳಿಂದ ಶಿಬಿರಗಳ ಅಸ್ತಿತ್ವವನ್ನು ಸಾಬೀತು ಮಾಡಲಾಗಿತ್ತು. ಚೀನಾ ಇದನ್ನು ಜ್ಞಾನ ತರಬೇತಿ ಕೇಂದ್ರವೆಂದು ಹೇಳಿತು. ಆದರೆ ಡೇಟೈನ್ಸ್ಗೆ ಭಾಷಾ ತರಬೇತಿ ಎನ್ನುವ ನೆಪದಲ್ಲಿ ದಾರಿದೀಪ ಕಾಯುವಂತೆ ಮಾಡಿದವು. ಹಿಜಾಬ್ ಧರಿಸಿದರೆ, ದುವಾ ಮಾಡಿದರೆ ಅಥವಾ ವಿದೇಶದಲ್ಲಿರುವ ಸಂಬಂಧಿಕರೊಂದಿಗೆ ಸಂಪರ್ಕದಲ್ಲಿದ್ದರೆ ಕೂಡ ಬಂಧನದ ಕಾರಣವಾಗುತ್ತದೆ. 2022ರಲ್ಲಿ ಯುಎನ್ ವರದಿ ನಿರ್ದಿಷ್ಟವಾಗಿ ಹೆಣೆಯ ಹಿಂಸೆ, ನಿದ್ರಾಭಂಗ, ಬಾಯಿಗೆ ಹುಲಿಯ ಶಪಥಗಳನ್ನು ಬಾಧ್ಯತೆ ಮಾಡುವುದು ಮುಂತಾದ ಮನುಷ್ಯತ್ವ ವಿರೋಧಿ ನಡವಳಿಕೆಯನ್ನು ದಾಖಲಿಸಿದೆ.
ಇದು ಶಿಕ್ಷಣವಲ್ಲ, ಇದು ಸಾಂಸ್ಕೃತಿಕ ಮಾಸಂಹಾರದ ಕಲ್ಚರಲ್ ಜೆನೋಸೈಡ್ ಭಾಗವಾಗಿದೆ. ಜಬರದ ಕಾರ್ಮಿಕ ಶ್ರಮ: ಹಾಸ್ಟೆಲ್ನಿಂದ ಕಾರ್ಖಾನೆಗೆ ಶಿಬಿರಗಳಲ್ಲಿ ಇದ್ದವರು ಬಿಡುಗಡೆಗೊಳ್ಳುವುದಿಲ್ಲ. ಅವರನ್ನು ಕಾರ್ಖಾನೆಗಳಿಗೆ ಕಳುಹಿಸಲಾಗುತ್ತದೆ. ಕತ್ತಲೆಯಲ್ಲಿ ಕೆಲಸ, ಮೇಲ್ವಿಚಾರಣೆಯಡಿ, ಬಹುಶಃ ವೇತನವಿಲ್ಲದೆ. ಬಲವಂತದ ಬಟ್ಟೆ ತಯಾರಿ, ಕಾಟನ್ ಕೃಷಿ ಇತ್ಯಾದಿಗಳಿಗೆ ಬಳಸಲಾಗುತ್ತದೆ. 2020ರ ವರದಿಯ ಪ್ರಕಾರ ಕನಿಷ್ಠ 80,000 ಉಯಘುರ್ಗಳನ್ನು ವಿಭಿನ್ನ ಚೀನಾದ ಪ್ರಾಂತ್ಯಗಳಿಗೆ ಸ್ಥಳಾಂತರಿಸಲಾಗಿದೆ. ಇದು ಆಧುನಿಕ ಕಾಲದ ದಾಸ್ಯ. ಜಾಗತಿಕ ಬ್ರ್ಯಾಂಡ್ಗಳಿಗೆ ವಸ್ತುಗಳನ್ನು ತಯಾರಿಸುತ್ತಿರುವ ಈ ಕಾರ್ಖಾನೆಗಳು ಮಾನವ ಹಕ್ಕು ಉಲ್ಲಂಘನೆಯ ಕೇಂದ್ರವಾಗಿದೆ. ಪೊಲೀಸ್ ರಾಜ್ಯ ಮತ್ತು ಸೂಕ್ಷ್ಮ ನಿಗಾ, ಎಐ ಯುಗದ ಅತ್ಯಾಚಾರ. ಜಿಂಜಿಯಾಂಗ್ ಇಂದಿನ ವಿಶ್ವದ ಅತ್ಯಂತ ನಿಗಾ ರಾಜ್ಯಗಳಲ್ಲಿ ಒಂದಾಗಿದೆ. ಪ್ರತಿಯೊಂದು ಬೀದಿ ಮೂಲೆಗಲ್ಲೂ ಮುಖ ಗುರುತಿಸುವ ಕ್ಯಾಮೆರಾಗಳು, ಆಧಾರ ಸಂಗ್ರಹಣೆ, ಚಲನಗಳ ಮೇಲ್ವಿಚಾರಣೆ. ಐಜೆಒಪಿ ಎಂಬ ಡೇಟಾಬೇಸ್ ನಿಮ್ಮ ಎಲ್ಲಾ ಮಾಹಿತಿಯನ್ನು ಸಂಗ್ರಹಿಸುತ್ತದೆ. ಹ್ಯಾಮ್ ಚೈನೀಸ್ ಅಧಿಕಾರಿಗಳನ್ನು ಉಯಘುರ್ ಮನೆಗಳಲ್ಲಿ ಬಸಾವಣೆ ಮಾಡುವ ಬಿಕಮಿಂಗ್ ಫ್ಯಾಮಿಲಿ ಕಾರ್ಯಕ್ರಮದ ಮೂಲಕ. ನಿಜ ಜೀವಿತದಲ್ಲಿ ಉಸಿರಾಡುವುದು ಅಪರಾಧ. ಸಲಾಂ ಹೇಳಿದರೆ ಅನುಮಾನ. ಈ ಎಲ್ಲದಕ್ಕೂ ಚೀನಾ ಕೊಡುವ ಉತ್ತರ ಸ್ಮಾರ್ಟ್ ಕೌಂಟರ್ ಟೆರರಿಸಂ. ನಿಜಕ್ಕೂ ಇದು ಇಡೀ ಸಮುದಾಯದ ಮನಸ್ಸುಗಳನ್ನು ಮರುಸಂಸ್ಕೃತಗೊಳಿಸುವ ಯಂತ್ರ, ಸಾಂಸ್ಕೃತಿಕ ಶುದ್ಧೀಕರಣ, ಧರ್ಮ ನಿಷೇಧ ಮತ್ತು ಜನಸಂಖ್ಯೆ ನಿಯಂತ್ರಣ. ಚೀನಾ ಇಸ್ಲಾಮಿಕ್ ಆಚರಣೆಗಳನ್ನೇ ನಿಷೇಧಿಸಿದೆ. ನಮಾಜ್, ರಮಜಾನ್ ಉಪವಾಸ, ಹಜ್, ಕಬ್ಬಾ ಇತ್ಯಾದಿ. 16,000ಕ್ಕೂ ಹೆಚ್ಚು ಮಸೀದಿಗಳನ್ನು ನಾಶ ಮಾಡಲಾಗಿದೆ. ಉಳಿದವನ್ನು ಚೀನಾದ ಧ್ವಜ ಹಾರಿಸುವಂತೆ ಮಜಬೂರ ಮಾಡಲಾಗಿದೆ. ಹಲಾಲ್ ಆಹಾರವನ್ನು ನಿಷೇಧಿಸಲಾಗುತ್ತಿದೆ. ಉಯಘುರ್ ಹೆಸರುಗಳು ಕೂಡ ನಿಷೇಧಿತ. ಫೋರ್ಸ್ಡ್ ಸ್ಟೆರಿಲೈಸೇಷನ್, ಐಯುಬಿಗಳ ಮೂಲಕ ಜನನ ನಿಯಂತ್ರಣ. 2015ರಿಂದ 2018ರ ನಡುವೆ ಉಯಘುರ್ ಜನನ ಪ್ರಮಾಣ 84% ಇಳಿದಿದೆ. ಉಯಘುರ್ ಮಕ್ಕಳನ್ನು ರಾಜ್ಯದ ಬೋರ್ಡಿಂಗ್ ಶಾಲೆಗಳಲ್ಲಿ ಚೀನಾದ ಪರ ಪ್ರಚಾರದಲ್ಲಿ ಬೆಳೆಸಲಾಗುತ್ತಿದೆ. ಇತ್ತೀಚಿನ ಬೆಳವಣಿಗೆಗಳು 2025. ಚೀನಾ ಹೇಳುತ್ತಿದೆ ಶಿಬಿರಗಳು ಮುಗಿದಿವೆ. ಆದರೆ ನಿಜ? ಅನೇಕ ಜನರನ್ನು ನಿರಂತರವಾಗಿ ಜೈಲುಗಳಿಗೆ ತಳ್ಳಲಾಗಿದೆ. ಹಲವರು ಅಧಿಕಾವಧಿ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಪಿಆರ್ ಕಾರ್ಯಕ್ರಮಗಳು ಇನ್ನೂ ನಡೆಯುತ್ತಿವೆ. ಮಸೀದಿಗಳು ಇನ್ನೂ ನಿಗಾವಂತರ ತಪಾಸಣೆಯಲ್ಲಿವೆ. ಚೀನಾ ಯುಎನ್ ಭೇಟಿಗೆ ಹೆಣವಾಗಿ ನಕಲಿ ಪ್ರದರ್ಶನ ನಡೆಸಿತು. ಆದರೆ ಯುಎನ್ ವರದಿ ಕ್ರೈಮ್ಸ್ ಅಗೈನ್ಸ್ಟ್ ಹ್ಯುಮ್ಯಾನಿಟಿಗೆ ಎಂದು ಮುದ್ರಿಸಿತು. ಶಿಬಿರಗಳ ಬದಲಿಗೆ ಕಾರಾಗೃಹಗಳು. ಯಾರೊಬ್ಬರೊಬ್ಬರಿ ನಿಜ ಹೇಳುತ್ತಾರೆ? ಜಗತ್ತಿನ ಪ್ರತಿಕ್ರಿಯೆ, ವಿಭಜಿತ ವಿಶ್ವ. ಅಮೆರಿಕ ಈ ಕ್ರೂರತೆಯನ್ನು 2021ನಲ್ಲಿ ಜನಸಂಹಾರ ಎಂದು ಘೋಷಿಸಿದೆ. ಕೆನಡಾ, ಯುಕೆ ಮುಂತಾದ ದೇಶಗಳು ಸಹಮತ ವ್ಯಕ್ತಪಡಿಸಿದವು. ಅಮೆರಿಕ ಉಯಘುರ್ ಬಲವಂತದ ಕಾರ್ಮಿಕ ತಯಾರಿಕೆಯ ವಸ್ತುಗಳನ್ನು ನಿಷೇಧಿಸಿದೆ. ಆದರೆ ಅನೇಕ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರಗಳು ಚೀನಾದ ಬೆಲ್ಟ್ ಅಂಡ್ ರೋಡ್ ಯೋಜನೆಯ ದನಿಯಿಂದ ಪ್ರಭಾವಿತರಾಗಿ ಚೀನಾದ ಪಕ್ಕದಲ್ಲಿದ್ದಾರೆ.
2019ರಲ್ಲಿ 50 ರಾಷ್ಟ್ರಗಳು ಚೀನಾವನ್ನು ಪ್ರಶಂಸಿಸಿದವು. ಚೀನಾ ಇನ್ನೂ ತನ್ನ ಪ್ರಚಾರ ಯಂತ್ರದ ಮೂಲಕ ಸಂತೃಪ್ತ ಉಯಘುರ್ ಚಿತ್ರಣವನ್ನು ಬಿಡುತ್ತಿದೆ. ಸತ್ಯ ಹೇಳುವವರನ್ನು ನಿಗ್ರಹಿಸುತ್ತಿದೆ. ಇದು ಜಗತ್ತಿನ ಶರಮನೀಯ ಅಧ್ಯಾಯ. ಚೀನಾ ನಡೆಸುತ್ತಿರುವ ದಮನ ಶಿಬಿರಗಳು, ಜಬರದ ಕಾರ್ಮಿಕ ಶ್ರಮ, ನಿಗಾ, ಧರ್ಮ ನಿಷೇಧ ಇವೆಲ್ಲವೂ ಉಯಘುರ್ ಹಾಗೂ ಮುಸ್ಲಿಂ ಗುರುತನ್ನು ಸಂಪೂರ್ಣವಾಗಿ ಅಳಿಸುವ ಸಂಕಲ್ಪಿತ ಕ್ರಮ. ಇದು ಜನಸಂಹಾರವೇ ಅಥವಾ ಮಾನವತೆಯ ವಿರೋಧಿ ಅಪರಾಧವೇ ಎಂದು ವಿವಾದ ಇರಬಹುದು. ಆದರೆ ಇದು ಮಾನವೀಯತೆಯ ವಿರುದ್ಧದ ಅಪರಾಧ. ನಮ್ಮ ಕರ್ತವ್ಯ ಏನೆಂದರೆ ಸತ್ಯವನ್ನು ಪತ್ತೆ ಹಾಕುವುದು, ಶಾಂತಿಯುಳ್ಳ ಪ್ರಚಾರ ಅಂಕಣಗಳು, ಮಾಧ್ಯಮದ ಮೂಲಕ ಜೀವಂತ ಉಳಿದ ವ್ಯಕ್ತಿಗಳ ಧ್ವನಿಗೆ ಸ್ಪಂದನೆ ನೀಡುವುದು, ಬೇರೆಯವರ ಮೌನವನ್ನು ಮುರಿದು ದಮನದ ಹೆಜ್ಜೆ ಗುರುತುಗಳನ್ನು ಹಚ್ಚುವುದು. ಇದು ಕೇವಲ ಉಯಘುರ್ಗಳ ಕತೆ ಅಲ್ಲ, ಇದು ವಿಶ್ವದ ನ್ಯಾಯಪ್ರಜ್ಞೆಯ ಪರೀಕ್ಷೆ.